ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ದಿನ ಆಯ್ತಲ್ಪ ನಾನು ವಿಡಿಯೋ ಮಾಡಿಲ್ಲ. ಸೊ ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮಾರ್ನಿಂಗ್ ಇದು. ಅಮ್ಮನ ಮನೆಯಿಂದ ನಾವು ಬಂದಿದ್ದೀವಿ ಆಲ್ರೆಡಿ. ಬೆಳಗ್ಗೆ ಅಮ್ಮ ಇಡ್ಲಿ ಮಾಡಿದ್ದೀನಿ ಅಂತ ಇಡ್ಲಿ ಕೊಟ್ಟು ಕಳಿಸಿದ್ರು. ಅಂದರೆ ನನ್ನ ಮಗಳಿಗೆ ಅಮ್ಮ ಮಾಡೋ ಇಡ್ಲಿ ಸಖತ್ ಇಷ್ಟ ಆಗುತ್ತೆ. ಸೊ ಅವಳು ಈಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಅಪ್ಪ ಬಂದು ಕೊಟ್ಟೋದ್ರು, ತಿಂತಾ ಇದ್ದಾಳೆ, ನೀವು ನೋಡ್ಬೋದು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರಾದರೂ ನೋಡುತ್ತಿದ್ದರೆ ಅವರು ಕೂಡ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಈ ಮನೆಗೆ ಬರೋಕ್ಕೂ ಮುಂಚೆ ತುಂಬಾ ಧೂಳ ಆಗಿತ್ತು. ಅಂದರೆ ಅಮ್ಮನ ಮನೇಲಿ ಇದ್ವಲ್ಲ ಇಷ್ಟು ದಿನ. ಸೊ ಇಲ್ಲಿ ನಮ್ಮ ತಮ್ಮ ರೆಸ್ಟ್ ಮಾಡ್ತಾ ಇದ್ದ, ಹಾಗೆ ಬಂದು ಹೋಗಿ ಮಾಡ್ತಿದ್ವಿ ನಾವು. ಸುಮಾರು 1 ಮಂತ್ ಆಗಿರ್ಬೋದು. ಸೊ ಈಗ ಬಂದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಗುಡಿಸಿ ಸಾರಿಸಿ ಒರೆಸಿ ಪಾತ್ರೆಗಳನ್ನೆಲ್ಲ ಮತ್ತೊಮ್ಮೆ ತೊಳೆದು ಹಾಗೆ ಬಟ್ಟೆ ಎಲ್ಲ ಮತ್ತೆ ವಾಶ್ಗೆ ಹಾಕಿ ಸೊ ಈಗ ಒಂದು ಹಂತಕ್ಕೆ ಕ್ಲೀನ್ ಮಾಡಿದ್ದೀನಿ. ಅಂದರೆ ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಧೂಳ ಎಲ್ಲ ಕುಂತಿತ್ತಲ್ಲ, ಎಲ್ಲ ಇದು ಬಟ್ಟೆ ಮೇಲಾಗಿರ್ಬೋದು, ಪಾತ್ರೆಗಳ ಮೇಲಾಗಿರ್ಬೋದು. ಸೊ ಅಂದರೆ ಇದು ಮನೆ ಓಪನ್ ಆಗಿರೋದ್ರಿಂದ, ಅಂದರೆ ಓಪನ್ ಏರಿಯಾದಲ್ಲಿ ಇರೋದ್ರಿಂದ ಸುತ್ತಮುತ್ತ ಮನೆಗಳಿಲ್ಲ. ಸೊ ಹಾಗಾಗಿ ಧೂಳ, ಗಾಳಿ, ಮಳೆ, ಸೊ ಅದಕ್ಕೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ. ಅಂದರೆ ನಾವು ಒಂದೆರಡು ದಿನ ಮನೆ ಬಿಟ್ಟು ಬೇರೆ ಊರಿಗೆ ಹೋದಾಗಲೇ ಗೊತ್ತಿರುತ್ತೆ ನಿಮಗೆ ಮನೆಗೆ ಬಂದಮೇಲೆ ಹೇಗೆ ಅನಿಸ್ತಾ ಇರುತ್ತೆ ಅಂತ. ಸೊ ಹಾಗಾಗಿ ಕ್ಲೀನೆಲ್ಲ ಮಾಡಿದೆ. ಹಾಗೆ ಈಗ ಟಿಫನ್ ಎಲ್ಲ ಮಾಡಿಬಿಟ್ಟು ಹೊರಗಡೆ ಕೂತಿದ್ವಿ. ಅಷ್ಟರಲ್ಲಿ ಅಪ್ಪ ರಾಗಿ ಸರಿ ಪೌಡ್ರು ಖಾಲಿಯಾಗಿದೆ ಅಂತೇಳಿ ತೊಗೊಂಡು ಬಂದಿದ್ದರು, ಪೌಡ್ರ್ ಹಾಕ್ಸ್ಕೊಂಡು ಬಂದಿದ್ದರು. ಅಂದರೆ ತುಂಬ ದಿನ ಆಯಿತು ನಾನು ರಾಗಿ ಸರಿ ತಿನ್ನಿಸ್ತಾನೇ ಇಲ್ಲ ಅವಳಿಗೆ. ಇರಲಿ ಸುಮ್ಮನೆ ರಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು ಅಮ್ಮ, ಯಾವುದಕ್ಕೂ ಇರುತ್ತೆ ಅಂಥೇಳಿ, ಮತ್ತು ವೇಸ್ಟ್ ಆಗಿಬಿಡುತ್ತೆ ಅಂಥೇಳಿ ಮತ್ತೆ ಹಿಟ್ಟು ಹಾಕ್ಸ್ಕೊಂಡು ಬಂದರು. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಟಿಫನೆಲ್ಲ ಆದಮೇಲೆ ಅವಳಿಗೆ ಆಟ ಆಡಿಸ್ಬಿಟ್ಟು ಮತ್ತು ಊಟ ಮಾಡಿಸೋಣ ಅಂತ ಒಂದು 3 ಇಡ್ಲಿ ತಿಂದಳು. ಹಾಗೆ ಆಟ ಆಡಿಕೊಂಡು ಈಗ ಊಟ ಮಾಡಿಸಿ ಮಲಗಿಸಿದ್ರಾಯ್ತು ಅಂಥೇಳಿ ಒಳಗಡೆ ಕರ್ಕೊಂಡು ಬಂದೆ. ಆ್ಯಕ್ಚುಲಿ ತುಂಬಾ ಆಟ ಆಡೋ ಹುಚ್ಚು ಅವಳಿಗೆ ಇತ್ತೀಚೆಗೆ. ಯಾವುದ್ರ ಮೇಲೂ ಧ್ಯಾನ ಇಲ್ಲ. ಅಂದರೆ ನಾವು ಹೇಳೋವಂಥ ಕೆಲಸದ ಮೇಲೆ ಅವಳ್ದು ಅವಳಿಗೆ ಧ್ಯಾನ. ಆಟ ಆಡೋದು, ಆಟ ಆಡೋದು, ಆಟ ಆಡೋದು. ಸುಸ್ತಾಗ್ತಿದೆ ಅಂತ ಗೊತ್ತಾಗಲ್ಲ ಅವಳಿಗೆ. ಸೊ ಏನೂ ಗೊತ್ತಾಗಲ್ಲ. ಹಾಗೆ ಆಟ ಆಡಿಸ್ತಾ ನಾನು ಊಟ ಮಾಡಿಸ್ತಿದ್ದೆ ನೋಡ್ಬೋದು, ಅದ್ರ ಕಡೆ ಧ್ಯಾನನೇ ಇಲ್ಲ ಅವಳಿಗೆ. ಸೊ ಎಲ್ಲ ಗೊಂಬೆಗಳನ್ನು ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳ ಜೊತೆ ನಾನು ಮಾತಾಡಿ ಮಾತಾಡಿ ಸುಸ್ತಾಗ್ಬಿಡ್ತೀನಿ. ಸೊ ಅವಳು ಮಾಡ್ತಾ ಇರೋದು ನೋಡಿದ್ರೆ ನನಗೆ ಸುಸ್ತಾಗ್ಬಿಡುತ್ತೆ. ಆ ಥರ ಮಕ್ಕಳು. ಸೊ ಅವರ ಒಂದು ಎನರ್ಜಿಯನ್ನು ಮ್ಯಾಚ್ ಮಾಡಬೇಕಂದ್ರೆ ತುಂಬಾ ಕಷ್ಟ ನಮಗೆ. ಸೊ ಇಲ್ಲಿ ನೋಡ್ಬೋದು. ಹಾಗೆ ಈಗ ನಾನು ಅವಳಿಗೆ ತಿನ್ನಿಸ್ತಾ ಇರೋದು ಅನ್ನ ಸಾಂಬಾರು ಲೈಟಾಗಿ. ಒಗ್ಗರಣೆ ಏನು ಕೊಟ್ಟಿರಲ್ಲ ನಾನು, ಅವಳಿಗೋಸ್ಕರನೇ ಅಂತ ಲೈಟಾಗಿ ಸಾಂಬಾರು ಮತ್ತು ಕುಕ್ಕರಲ್ಲಿ ಬೇಯಿಸಿದ ಅನ್ನ ಮಾಡಿದ್ದೀನಿ. ಇದರಲ್ಲೆಲ್ಲ ಸ್ಪೈಸಿ ಎಲ್ಲ ಕಡಿಮೆನೇ ಹಾಕಿರ್ತೀನಿ. ಸೊ ಇದನ್ನೇ ನಾನು ತಿನ್ಕೋತೀನಿ. ನನಗೋಸ್ಕರ ಸಪ್ರೇಟು, ಅವಳಿಗೋಸ್ಕರ ಸಪ್ರೇಟ್ ಏನೋ ಎಲ್ಲ ಮಾಡೋದಿಲ್ಲ ನಾನು. ಸೊ ಇದಾದಮೇಲೆ ಅವಳಿಗೆ ಮಲಗ್ಸೋಣ ಅಂತ.
ಹಾಗಾಗಿ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ಇಡ್ಲಿ ತಿಂದಿದ್ದಾಳೆ, ಅದ್ರ ಮೇಲೆ ರಾಗಿ ಸರಿ ಇದ್ದರೆ ತಿನ್ನಿಸ್ಬಿಡ್ತಾ ಇದ್ದೆ. ಸೊ ಇಲ್ವಲ್ಲ, ಹಾಗಾಗಿ ಇರೋದನ್ನೇ ತಿನ್ನಿಸೋದಕ್ಕೆ ಅಭ್ಯಾಸ ಮಾಡಿದ್ದೀನಿ ಆಲ್ರೆಡಿ. ನಾವೇನು ತಿಂತೀವೋ ಅದನ್ನೆಲ್ಲ ತಿಂತಾಳೆ ಅವಳು. ಹಾಗೆ ಇಲ್ಲಿದ್ದರೆ ಅವಳು ನಾನು ಹೇಳ್ಕೊಟ್ಟಂಗೆ ಪ್ರಾಪರಾಗಿ ಏನೇನು ಮಾಡಬೇಕು, ಒಂದು ದಿನದಲ್ಲಿ ಇಷ್ಟಕ್ಕೆ ಮಲ್ಕೋಬೇಕು ಅಂದರೆ ಇದೇ ಸಮಯಕ್ಕೆ ಅಂತ ಅಲ್ಲ, ಊಟ ಆದ ತಕ್ಷಣ ಸ್ವಲ್ಪ ಹೊತ್ತು ಆಟಾಡಿ ಮಲ್ಗೋದಾಗಿರ್ಬೋದು, ಆಮೇಲೆ ಎದ್ದೇಳೋದಾಗಿರ್ಬೋದು. ಸೊ ಇದೆಲ್ಲ ನಡೆಯುತ್ತೆ. ಅಂದರೆ ಸಿಂಪಲ್ಲಾಗಿ ನಡೀತಾ ಇರುತ್ತೆ. ಅಮ್ಮನ ಮನೇಲಿ ಇದ್ದರೆ ಅವಳಿಗೊಂಥರ ಫುಲ್ಲು ಹಬ್ಬ. ಯಾಕಂದರೆ ನನ್ನ ಹತ್ರ ಬರೋದೂ ಇಲ್ಲ, ನನ್ನ ಮಾತು ಕೇಳೋದೂ ಇಲ್ಲ, ಆಡಿದ್ದೇ ಆಟ ಅನ್ನೋ ಥರ ಅಲ್ಲಿ. ಯಾಕಂದರೆ ಒಬ್ಬರಿಲ್ಲ ಅಂದರೆ ಇನ್ನೊಬ್ಬರು ಅವಳನ್ನ ಸಮಾಧಾನ ಮಾಡ್ತಾರೆ ಅನ್ನೋ ಧೈರ್ಯದ ಮೇಲೆ ಅಲ್ಲಿ ತುಂಬಾ ಹಠ ಮಾಡೋದನ್ನು ಕಲ್ತ್ಬಿಟ್ಟಿದ್ಲು.
ಉಕ್ಕಯಾತುಂಡ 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 ಉಕ್ಕಯಾತುಂಡ.
ಈಗ ಅವಳಿಗೆ ಒಂದು ರೌಂಡ್ ನಿದ್ದೆ ಆಯಿತು. ನಿದ್ದೆ ಮಾಡಿ ಎದ್ದಿದ್ದಾಳೆ. ಒಂದು ತಾಸು ಅಥವಾ ಒಂದೂವರೆ ತಾಸು ಮಲಗಿದ್ಲು ಅಂತ ಅನಿಸುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಮಳೆ ಬರ್ತಾ ಇದೆ. ಅದು ಬರೋದು 2 ನಿಮಿಷ ಅಷ್ಟೇ. ಕಂಪ್ಲೀಟಾಗಿ ಒಂದೇ ಸರಿ ಬಂದು ನಿಲ್ತಾ ಇಲ್ಲ. ಒಂದು 2ರಿಂದ 5 ನಿಮಿಷ ಮಳೆ ಬರುತ್ತೆ, ಮತ್ತು ಆದಮೇಲೆ ಮತ್ತೆ ಬಿಸಿಲು ಬರುತ್ತೆ, ಅದಾದಮೇಲೆ ಮತ್ತೆ ತಂಪಾಗಿರೋ ವಾತಾವರಣ ಬರುತ್ತೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಗ್ತಾಯಿತ್ತು. ಸೊ ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ನೋಡಿ ಈಗ ಬಿಸಿಲಿತ್ತು, ಈಗ ಮಳೆ ಬರ್ತಾ ಇದೆ ಸೊ ಅಂತೆಲ್ಲ. ಅವಳಿಗೆ ಜೋಕಾಲಿ ಆಡೋ ಹುಚ್ಚು ತುಂಬಾ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಕಾಲ್ಗೆಜ್ಜೆಯನ್ನು ನಾನು ಹಾಕಿದ್ದೆ. ಸೊ ಮನೆ ತುಂಬ ಅದು ಸೌಂಡ್ ಮಾಡುತ್ತಲ್ಲ, ಅದರಲ್ಲಿ ಅವಳಿಗೆ ತುಂಬಾ ಖುಷಿ ಸಿಗ್ತಾ ಇದೆ. ಅದು ಅವಾಗವಾಗ ಲೂಸ್ ಆಗ್ತಾ ಇದೆ, ಆದರೂ ಅದನ್ನ ಬಿಡ್ತಾ ಇಲ್ಲ, ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಅದು ಹಾಕಿದಾಗಿಂದ ಇನ್ನೂ ಅವಳು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ನೋಡ್ಬೋದು, ಫುಲ್ ಮನೆ ತುಂಬ ಓಡಾಡೋದು, ಅದ್ರ ಸೌಂಡ್ ಬೇಕು ಅಂತ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾಳೆ. ಅಮ್ಮನ ಮನೆಯಲ್ಲಿ ಏನಂದರೆ ನಾನು ಲೇಜಿ ಆಗಿರ್ತೀನಿ, ಸೊ ಅವಳ ಕಡೆ ಅಷ್ಟೊಂದು ಇದು ಮಾಡಲ್ಲ. ಅಂದರೆ ನನಗೆ ಭಯ ಪಡ್ತಾಳೆ ಅವಳು. ಹಾಗಾಗಿ ಅಲ್ಲಂದರೆ ಅಮ್ಮ ಎಲ್ಲರೂ ಇರ್ತಾರಲ್ವ, ಯಾರಾದರೂ ಒಬ್ಬರು ಎತ್ಕೊಂಡ್ಬಿಡ್ತಾರೆ ನನ್ನ, ಅಮ್ಮನಿಂದ ನಾನು ಬಚಾವ್ ಆಗ್ಬೋದು ಅನ್ನೋ ಒಂದು ಇದ್ರ ಮೇಲೆ ತುಂಬಾ ಹಠ ಮಾಡೋದನ್ನು ಕಲ್ತ್ಬಿಟ್ಟಿದ್ಲು. ಸೊ ಸಡನ್ನಾಗಿ ಏನಂದರೆ ನಿದ್ದೆಯಿಂದ ಎದ್ದರೆ ಸಾಕು ಹೊರಗಡೆ ಹೋಗೋಣ, ಆಟ ಆಡೋಣ ಅನ್ನೋ ಒಂದು ಮೂಡಲ್ಲೇ ಇರ್ತಾಯಿದ್ಲು. ಹಾಗಾಗಿ ಸ್ವಲ್ಪ ಜಾಗ ಚೇಂಜ್ ಮಾಡೋಣ ಅಂಥೇಳಿ ನಾನು ಯೋಚನೆ ಮಾಡಿ ಇಲ್ಲಿಗೆ ಬಂದ್ವಿ. ಸೊ ಈಗ ಸ್ವಲ್ಪ ಸಮಾಧಾನವಾಗಿ ಇದ್ದಾಳೆ ಅವಳು, ಜಾಸ್ತಿ ಹಠ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲೇ ಇದ್ದೀವಿ ಈಗ ಸದ್ಯ ನಾವು. ಹಾಗೆ ನಮ್ಮ ಲೈಫಲ್ಲಿ ಏನೆಲ್ಲ ಆಗ್ತಾ ಇದೆ, ಇಷ್ಟು ದಿನ ನಾನು ಯಾಕೆ ವ್ಲಾಗ್ ಮಾಡಿಲ್ಲ, ಏನಾಗಿತ್ತು ಅಂತ. ಸೊ ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಫ್ಯಾಮಿಲಿಯಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದರೆ ಓಕೆ ಸರಿ ಮಾಡಿಕೊಂಡು ಅದು ಇದು ಅಂತ ಅಂದ್ಕೊಂಡು ಹೋಗ್ಬೋದು.
ಬಟ್ ಕೆಲವೊಂದು ಸಮಸ್ಯೆಗಳಿರ್ತಾವಲ್ಲ, ಸಮಸ್ಯೆ ಅನ್ನೋದಕ್ಕಿಂತ ಒಂದು ರೀತಿ ನಮ್ಮನ್ನು ಯೋಚನೆಗೆ ತಳ್ಳಿಬಿಡ್ತವೆ ಕೆಲವೊಂದು, ಏನು ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ. ಸೊ ಆ ಥರದ್ದು ಕೆಲವೊಂದು ಯೋಚನೆಗಳು ಮನಸ್ಸಲ್ಲಿದ್ದಾಗ ಯಾವ ಕೆಲಸನೂ ಮಾಡೋದಕ್ಕೆ ಮನಸ್ಸಿರೋದಿಲ್ಲ. ಹಾಗೆ ನನಗೆ ನನ್ನ ಮಗಳೇ ಪ್ರಪಂಚ ಆಗಿರೋದ್ರಿಂದ ಅವಳ ಜೊತೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಮಯವನ್ನು ಕಳೀಬೇಕು ಅನ್ನೋದು ನನಗೆ ತುಂಬಾ ಅನ್ನಿಸ್ತಾ ಇತ್ತು. ಹಾಗಾಗಿ ನನಗೆ ಅವಳ ಜೊತೆಯೇ ಇರಬೇಕು, ಅವಳ ಜೊತೆಯೇ ನನ್ನ ಪ್ರಪಂಚನೇ ಅವಳಾಗ್ಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ಕುಂತರು ನಿಂತರು ಎಲ್ಲಿ ಹೋದರು ಬಂದರು ಅವಳೇ ನನ್ನ ಮಗಳೇ ನನ್ನ ಮಗಳೇ ಅಂತ. ಸೊ ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ಗುಬ್ಬಿ ಗೂಡು ಕಟ್ಟಿದೆ, ನಾವು ನೋಡೇ ಇರಲಿಲ್ಲ, ಇವತ್ತು ನೋಡಿದೆ ನಾನು. ನೋಡ್ಬೋದು ನೀವು. ಹಾಗಾಗಿ ಇಲ್ಲಿ ನೀರು ತಂದಿಟ್ಟಿದ್ದೀವಿ, ಕುಡಿದ್ರೆ ಕುಡಿಯುತ್ತೆ ಪಾಪ ಅಂಥೇಳಿ. ಹಾಗಾಗಿ ನಾನು ವಿಡಿಯೋವನ್ನು ಮಾಡೋಕ್ಕಾಗಿರಲಿಲ್ಲ. ಸೊ ಏನು ಪ್ರಾಬ್ಲಮ್ ಅಂತ ನಾನು ಮುಂದೆ ಹೇಳ್ತೀನಿ, ಆ ವಿಡಿಯೋವನ್ನು ಕೊನೆಯವರೆಗೂ ನೋಡೋದನ್ನು ಮರಿಬೇಡಿ. ಸೊ ಇಷ್ಟು ದಿನಕ್ಕೆ ಅವಳ ಜೊತೆ ಇರೋದ್ರಿಂದ ನನಗೆ ಸಮಯ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಹೇಗಾಗ್ತಿದೆಯೋ ಸಂಜೆ ಹೇಗಾಗ್ತಿದೆಯೋ ಅದು ಒಂದು ಏನಂತಾರೆ, ಸಮಯ ಕಳೆಯೋದು ಕೆಲವೊಮ್ಮೆ ತುಂಬಾ ಕಷ್ಟ ಆಗ್ತಿರುತ್ತೆ ಅಂತಾರೆ. ಆದರೆ ನಂಗೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಹಿಂಗೆ ಅನ್ನೋಷ್ಟರಲ್ಲಿ ರಾತ್ರಿ ಆಗಿಬಿಡುತ್ತೆ, ಕಣ್ಮುಚ್ಚಿ ಬಿಡೋದ್ರಲ್ಲಿ ಬೆಳಗಾಗ್ಬಿಡುತ್ತೆ. ಅವಳ ಜೊತೆಗೆ ಇದ್ದು ಇದ್ದು ನಾನು ಒಂದು ಮಗು ಆಗಿಬಿಟ್ಟಿದ್ದೀನಿ. ಸೊ ನನಗೆ ಯಾರ ಯೋಚನೆನೂ ಇಲ್ಲ, ಯಾರ ಧ್ಯಾನವೂ ಇಲ್ಲ. ಸೊ ಅವಳೇ ನನ್ನ ತಲೆಯಲ್ಲಿ ಕಂಪ್ಲೀಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಯಾವಾಗ ಹುಷಾರು ತಪ್ಪಿದ್ಲು ಆವಾಗಿಂದ ನನಗೆ ಅವಳು ಬಿಟ್ಟರೆ ಬೇರೆ ಏನೂ ಬೇಡ ಅನ್ನೋ ಥರ ಆಗಿಬಿಟ್ಟಿತ್ತು. ಸೊ ಈಗೀಗ ನನಗೂ ಸ್ವಲ್ಪ ಅಂದರೆ ಬೇಜಾರಾಗ್ತಿರುತ್ತಲ್ವ, ಮನೇಲಿ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕಂತ ಅನಿಸಿ ನಾನು ಹೊಸದಾಗಿ ವ್ಲಾಗನ್ನು ಶುರು ಮಾಡಿದೆ. ಸೊ ನೀವು ನೋಡ್ಬೋದು ಆ ಕಾಲ್ಗೆಜ್ಜೆ ಹಾಕ್ಕೊಂಡು ಎಷ್ಟು ಓಡಾಡ್ತಾ ಇದ್ದಾಳೆ ಅಂತ. ಅಪ್ಪ ಬಂದಿದ್ದಾರೆ, ಟೀ ಮಾಡಿದ್ದೆ. ಸೊ ನನಗೂ ಬೇಕು ಅಂತ ಹಠ ಮಾಡಿದ್ಲು. ಸೊ ಅವಳಿಗೋಸ್ಕರ ಅವಳಿಗೂ ಕೂಡ ಟೀಯನ್ನು ತಣ್ಣಗೆ ಮಾಡಿ ಕುಡಿಸ್ತಾ ಇದ್ದೀನಿ. ತುಂಬಾ ಹಠ, ಯಾರಾದರೂ ಏನಾದರೂ ಮಾಡ್ತಿದ್ರೆ ನನಗೂ ಬೇಕು ನನಗೂ ಕೊಡು, ಅಥವಾ ಅವಳ ವಸ್ತುನ ಯಾರಾದರೂ ಎತ್ಕೊಂಡ್ರೆ ನೋಡಿದ್ರೆ ನಂದು ಅನ್ನೋ ನಂದು ನನ್ಗೆ ಕೊಡಿ ಅಂತ ಹಠ ಮಾಡೋದು ತುಂಬ ಹಠ. ಯಾಕಂದರೆ ಅದು ನಮ್ಮ ಸಲಿಗೆನೇ ಅನಿಸುತ್ತೆ. ಸೊ ಇಲ್ಲಿ ನೋಡ್ಬೋದು ಮತ್ತೆ ಕುತ್ಕೊಂಡಿದ್ದಾಳೆ ಜೋಕಾಲಿ ಮೇಲೆ. ಮತ್ತೆ ಅವಳಿಗೆ ಒಂದು ರೌಂಡು ಊಟ ಮಾಡಿಸ್ಬಿಟ್ಟು ಮತ್ತೆ ಈ ಥರ ಆಟ ಆಡಿಸ್ಬೇಕು ಅವಳಿಗೆ. ಈ ಥರ ಕೆಲವೊಮ್ಮೆ ಆಟ ಆಡ್ತಾ ಆಡ್ತಾ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ಅದು ಒಂದು ನನಗೆ ಹೆಲ್ಪ್ ಆಗಿದೆ, ಓಡಾಟ ಕಡಿಮೆ ಆಗುತ್ತೆ ಇದರಿಂದ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಟ ಆಡಲಿ ಅಂತ ಆಡಿಸ್ತಾ ಇದ್ದೀನಿ. ಹಾಗೆ ನೋಡ್ಬೋದು ಮತ್ತೆ ವಾತಾವರಣ ಯಾವ ಥರ ಇದೆ ಅಂತ. ಸೊ ಅದನ್ನ ನೋಡೋದು, ಖುಷಿ ಪಡೋದು, ಅದೇ ಒಂದು ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ನಾವು ಊರು ಹೊರಗಡೆ ಇರೋದು ಅದೊಂದು ಪ್ಲಸ್ ಪಾಯಿಂಟೇ. ಯಾಕಂದರೆ ನೇಚರನ್ನು ನೋಡ್ಬೋದು, ಫ್ರೀಯಾಗಿ ಹೊರಗಡೆ ಕೂತ್ಕೊಂಡು ಮಾತಾಡ್ಬೋದು, ಹಾಗೆ ಟೀ ಕಾಫಿ ಅಥವಾ ಊಟ ಕೂಡ ಮಾಡ್ಬೋದು. ಏನೂ ತೊಂದರೆ ಅನಿಸಲ್ಲ, ಹೊರಗಡೆ ಇದ್ದೀವಿ, ಜನ ನೋಡ್ತಾರೆ, ಓಡಾಡೋರು ಏನು ಅನ್ಕೋತಾರೆ ಅಂತ. ಸೊ ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು, ಅದೊಂದು ಖುಷಿ ಆಗುತ್ತೆ ಈ ಮನೆಯಲ್ಲಿ. ಸೊ ಆ ಕಾರಣಕ್ಕೂ ಕೂಡ ನಾನು ಈ ಮನೇನ ಆಯ್ಕೆ ಮಾಡಿದ್ದು ಅಂತ. ಹಾಗೆ ಈಗ ಅವಳಿಗೆ ಸ್ನ್ಯಾಕ್ಸ್ ಕೊಟ್ಟಿದ್ದೀನಿ, ಅಂದರೆ ಮನೆಯಲ್ಲೇ ಸ್ವಲ್ಪ ಕರೆದಿರುವಂಥ ಚಿಪ್ಸ್ ಥರದ್ದು ಕೊಟ್ಟಿದ್ದೀನಿ, ಪುಟ್ಟ ಪುಟ್ಟದ್ದು. ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕೊಟ್ಟಿದ್ದೀನಿ. ಅದನ್ನ ಹಿಡ್ಕೊಂಡು ಖಾಲಿ ಮಾಡೋವರೆಗೂ ತಿಂತಾನೆ ಇರ್ತಾಳೆ.
ಹಾಗೆ ನಾನು ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ ಅಲ್ವಾ ಅವಳಿಗೋಸ್ಕರ, ಅಂದರೆ ಅದನ್ನ ಒಗ್ಗರಣೆ ಕೊಟ್ಟಿರಲಿಲ್ಲ. ಸೊ ಈಗ ಇನ್ನೇನು ಸುನಿ ಬರ್ತಾರೆ, ಅವ್ರಿಗೆ ಅನ್ನ ಸಾಂಬಾರು ಅಂದರೆ ತುಂಬ ಇಷ್ಟ. ಸಾಂಬಾರನ್ನು ಕೇಳ್ತಿರ್ತಾರೆ ಯಾವಾಗಲೂ, ಸಾಂಬಾರು ಮಾಡಿದ್ಯಾ ಅಂತ. ಸೊ ಹಾಗಾಗಿ ಅವ್ರಿಗೂ ಆಗುತ್ತೆ ಅಂಥೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಸೊ ಅವ್ರಿಗೂ ಕೂಡ ಉಪ್ಪು ಖಾರ ಜಾಸ್ತಿ ಇದ್ದರೆ ಅವರು ಕೂಡ ತಿನ್ನೋದಿಲ್ಲ. ಸೊ ಈ ಥರ ಅವರಿಗೆ ಲೈಟಾಗಿದ್ದರೆ ತಿಂತಾರೆ. ಸೊ ಹಾಗಾಗಿ ರಾತ್ರಿಗೂ ಕೂಡ ಆಗುತ್ತೆ ಅಂತ ಒಗ್ಗರಣೆ ಕೊಡ್ತಾಯಿದ್ದೀನಿ. ನನ್ನ ಮಗಳಂತೂ ನನ್ನ ಹಿಂದೆ ಹಿಂದೆಯೇ ಬರ್ತಾ ಇದ್ದಾಳೆ. ಅವಳನ್ನ ಎತ್ಕೊಂಡೇ ಮಾಡಬೇಕಂದ್ರೆ ಆಗೋದಿಲ್ಲ. ಸೊ ಈಗ ಮುಂಚೆಗೆ ಹೋಲಿಸಿದರೆ ಈಗ ತುಂಬಾ ಅವಳ ಕಾಟ ಕಡಿಮೆ ಆಗಿದೆ ನನಗೆ. ಬಟ್ ಹಠ ಮಾಡೋದಂತೂ ಕಲ್ತಿದ್ದಾಳೆ. ಸೊ ಆದರೆ ನನಗೆ ಕಾಡ್ಸೋದು ಮಾತ್ರ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸೊ ಈಗ ಅವಳಿಗೆ ಫ್ರೈ ಮಾಡಿಕೊಟ್ಟೆ ಅಲ್ವಾ, ಸೊ ಅದೇ ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಸೊ ಈಗ ಸಾಂಬಾರು ಸ್ವಲ್ಪ ಬೇಯಿಸಿದರೆ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಅವಳ ಜೊತೆ ಸ್ವಲ್ಪ ಹಾಗೆ ಆಟ ಆಡ್ತಾ ಇದ್ದೆ. ಹಾಗೆ ನಮ್ಮಪ್ಪ ಬಂದರು, ನಮ್ಮ ತಮ್ಮ ಕೂಡ ಬಂದಿದ್ದ. ಅಂದರೆ ಸುನಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಅಲ್ಲಿವರೆಗೂ ಅವರು ಬಂದಿದ್ದು ಹೋಗ್ತಿರ್ತಾರೆ, ಒಬ್ಬಳೇ ಆಗ್ತೀನಲ್ಲ ಹಾಗಾಗಿ. ಸೊ ಇನ್ನೂ ಏನಪ್ಪ ಅಂದರೆ ಒಂದು ವಿಷಯ ಶೇರ್ ಮಾಡಬೇಕು ನಾನು. ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ, ತುಂಬ ಜನರಿಗೆ ಗೊತ್ತಿರುತ್ತೆ ಆಲ್ರೆಡಿ, ಆದರೂ ಕೂಡ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಏನು ಎತ್ತ ಅಂತ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಈಗ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಏನಿಲ್ಲ, ಈಗ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ, ಹೆಣ್ಮಗು ಇದೆ ಅಂದರೆ ಕಿಂಚಿತ್ತಾದರೂ ಸ್ವಲ್ಪ ಭಯ ಇದ್ದೇ ಇರುತ್ತೆ ಅವರ ಭವಿಷ್ಯದ ಬಗ್ಗೆ. ಸೊ ಹೀಗಿದ್ದಾಗ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಒಂದು ತುಂಬ ಉಪಯೋಗವಾದ ಒಂದು ಯೋಜನೆ ಇದೆ ಸರ್ಕಾರದ ಕಡೆಯಿಂದ. ಬಹುಶಃ ಎಲ್ರಿಗೂ ಗೊತ್ತಿರುತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆ ಅನ್ನೋದು. ಇದು ತುಂಬ ಜನರಿಗೆ ಹೆಲ್ಪ್ ಆಗಿದೆ. ಇದಕ್ಕೆ ಯಾವುದೇ ಜಾತಿ, ಧರ್ಮ ಅಥವಾ ಇನ್ನೊಂದು ಮತ್ತೊಂದು ಯಾವುದೂ ಕೂಡ ಬರೋದಿಲ್ಲ. ಹೆಣ್ಮಗು ಇರುವಂಥ ಮನೆಯಲ್ಲಿ ಈ ಒಂದು ಯೋಜನೆಯನ್ನು ನಾವು ಮಾಡ್ಬೋದು. ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಮಕ್ಕಳ ಒಂದು ಆರೋಗ್ಯದ ದೃಷ್ಟಿಯಿಂದ ಅಥವಾ ಶೈಕ್ಷಣಿಕವಾಗಿ ಅವರ ದೃಷ್ಟಿಯಿಂದ ಅಥವಾ ಮುಂದೆ ಮದುವೆ ಅದು ಇದು ಖರ್ಚಂತೂ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ನಾವು ಈ ಒಂದು ಯೋಜನೆಯನ್ನು ಮಾಡ್ಬೋದು. ಸೊ ಈಗ ನನ್ನ ಮಗಳಿಗೆ ನಾವು ಮಾಡಿಸಿದ್ದೀವಿ, 1 ವರ್ಷ ಕಂಪ್ಲೀಟ್ ಆಗಿದೆ ಈಗ ಅವಳಿಗೆ, ಅಂದರೆ ಮಾಡಿಸಿದ್ದು. ಅವಳು 1.5 ವರ್ಷ ಇದ್ದಾಗ ನಾವು ಮಾಡಿಸಿದ್ವಿ ಅಂತ ಅನಿಸುತ್ತೆ. ಅದು ಮಕ್ಕಳು ಹುಟ್ಟಿದಾಗಿನಿಂದ 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ನಾವು ಮಾಡ್ಬೋದು, ಅಂದರೆ ಅಕೌಂಟನ್ನು ಓಪನ್ ಮಾಡ್ಬೋದು. ಪೋಸ್ಟ್ ಆಫೀಸು ಅಥವಾ ಬೇರೆ ಯಾವುದಾದ್ರೂ ಬ್ಯಾಂಕಲ್ಲಿ ನಾವು ಅಕೌಂಟ್ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು, ನನ್ನ ಮಗಳೊಂದಿಗೆ ನಾನು ಕೂಡ ಮಕ್ಕಳಾಗ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಅವಳು ಆಡಿದ್ದೇ ಆಟ, ಅವಳ ಜೊತೆಗೆ ನಾನು ಕೂಡ ಆಟ ಆಡ್ತಾನೇ ಇರಬೇಕು. ಸೊ ಇದೇ ನನ್ನ ಪುಟ್ಟ ಪ್ರಪಂಚ. ಸೊ ಈ ಥರ ನಾವು ಹೆಣ್ಮಕ್ಳಿಗೋಸ್ಕರ ಅಥವಾ ಹೆಣ್ಣು ಮಗು ಇದೆ ಅಂದರೆ ನಾವು ಇದೊಂದು ಯೋಜನೆಯನ್ನು ನಾವು ಮಾಡ್ಬೋದು.
ಯಾಕಂದರೆ ಎಲ್ಲ ಒಂದು ಸ್ಕೀಮ್ಗಳಿಗೆ ನಾವು ಹೋಲಿಸಿದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರನೇ ಮಾಡಿರುವಂಥದ್ದು. ತುಂಬ ಅದರ ಇಂಟ್ರೆಸ್ಟ್ ಕೂಡ ತುಂಬ ಚೆನ್ನಾಗಿದೆ. ವರ್ಷ ಅದು ಹೆಚ್ಚಾಗ್ತಿರುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಇದು ನಾವು ಕೊಟ್ಟಂಥ ಹಣಕ್ಕೆ ಅಥವಾ ನಾವು ಸೇವ್ ಮಾಡಿದಂಥ ಹಣಕ್ಕೆ ಡಬಲ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ತುಂಬ ಒಳ್ಳೆಯ ಒಂದು ಯೋಜನೆ. ಹೆಣ್ಮಕ್ಳಿರುವಂಥ ಮನೆಯಲ್ಲಿ ದಯವಿಟ್ಟು ಹೆಣ್ಮಕ್ಳು ಇದ್ದರೆ ಈ ಒಂದು ಯೋಜನೆಯನ್ನು ಮಾಡಿಸಿ. ಸೊ ಮಿನಿಮಮ್ 250ಯಿಂದ ಸ್ಟಾರ್ಟ್ ಆಗುತ್ತೆ ನಾವು ಮಂತ್ಲಿ ಪೇ ಮಾಡೋದು ಅಥವಾ ಕಟ್ಟೋದು ದುಡ್ಡು. ಸೊ ಮ್ಯಾಕ್ಸಿಮಮ್ 1 ಲಕ್ಷ ಸಮಥಿಂಗ್ ಎಷ್ಟೋ ಇದೆ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು, ಅಯ್ಯೋ ಜಾಸ್ತಿ ದುಡ್ಡಿರುತ್ತೇನೋ ಹೇಗೆ ಕಟ್ಟೋದು ಅಂತೇನಿಲ್ಲ. 250ಯಿಂದನೇ ನಾರ್ಮಲಾಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ಇದನ್ನು ಮಾಡಿಸ್ಬೋದು. ಹಾಗೆ ಯಾರೆಲ್ಲ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮಾಡಿಸಿದ್ದೀರಾ, ಸೊ ಇನ್ನೂ ಯಾರೆಲ್ಲ ಮಾಡಿಸಿಲ್ಲ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಬೇಕಿದ್ರೆ ಡೀಟೇಲ್ ಕೊಡ್ತೀನಿ. ಹಾಗೆ ಇದು ನೈಟು ಸುನಿ ಬಂದರು ಸುಮಾರು 8:30 9 ಗಂಟೆ ಆಗಿರ್ಬೋದು. ಸ್ಯಾಟರ್ಡೆ ಸಂಡೇ ಇದು ವ್ಲಾಗ್ ಆ್ಯಕ್ಚುಲಿ ಬಂದಿದ್ದು ಅವರು. ಅದಾದಮೇಲೆ ನಮ್ಮ ತಮ್ಮ ಹೋದ, ಅವ್ರು ಬಂದಮೇಲೆ ನಮ್ಮ ತಮ್ಮ ಹೋದ. ಅಲ್ಲಿವರೆಗೂ ಅವನೇ ಇದ್ದ ನಮ್ಮ ಜೊತೆಗೆ. ಸೊ ಇದು ನಾನು ಹೇಳಬೇಕಿತ್ತು ನಿಮಗೆ, ಒಂದು ಹೆಣ್ಮಕ್ಳ ಬಗ್ಗೆ ಸೇಫ್ಟಿಯಾಗಿ ಯಾವ ರೀತಿ ನಾವು ಹಣವನ್ನು ಸೇವ್ ಮಾಡ್ಬೋದು ಅವರ ಒಂದು ಭವಿಷ್ಯಕ್ಕೆ ಅಂತ. ಹಾಗೆ ನೆಕ್ಸ್ಟ್ ಡೇ ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ನಮ್ಮ ಲೈಫಲ್ಲಿ ಏನೆಲ್ಲ ಆಗಿದೆ, ಸೊ ಏನೆಲ್ಲ ಮಾಡಬೇಕು ನಾವು ನೆಕ್ಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಸೊ ಅದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಅಂದರೆ ಇವತ್ತಿನ ವ್ಲಾಗಲ್ಲೇ ಹೇಳ್ತೀನಿ. ಸೊ 2 ಡೇ ವ್ಲಾಗ್ ಇದು, ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಸೊ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಸೊ ಇದು ಮಾರ್ನಿಂಗ್ ವೈಬ್ ಅಂತ ಹೇಳ್ಬೋದು. ಸಂಡೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಹಕ್ಕಿಗಳು ಚಿಲಿಪಿಲಿ ಕೇಳ್ತಾ ಇರುತ್ತೆ, ರೋಡಲ್ಲಿ ವ್ಯಾನ್ಗಳು ಓಡಾಡ್ತಾ ಇರುತ್ತೆ. ಅಷ್ಟಾಗಿ ಗಲಾಟೆ ಸೌಂಡು ಏನೂ ಇರೋದಿಲ್ಲ, ಪ್ರಶಾಂತವಾಗಿರುತ್ತೆ. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಹಾಗೆ ಇಲ್ಲಿ ನೋಡ್ಬೋದು ಇಷ್ಟೊಂದು ಬಟ್ಟೆಗಳನ್ನು ವಾಶ್ ಮಾಡಿರೋದು. ಸೊ ಇದನ್ನೆಲ್ಲ ಮಡಚಿ ಇಡಬೇಕು, ಯಾಕಂದರೆ ತುಂಬ ಧೂಳೇನಾಗಿರಲಿಲ್ಲ, ಬಟ್ ಸಮಾಧಾನಕ್ಕೋಸ್ಕರ ಎಲ್ಲನೂ ವಾಶ್ ಮಾಡಿಬಿಟ್ಟು ಈಗ ಮತ್ತೆ ಮಡಚಿಡಬೇಕು ಡೈಲಿ ವೇರ್ ಬಟ್ಟೆಗಳು. ಸೊ ಇಲ್ಲಿ ಸುನಿ ಟಿಫನ್ ತರಕ್ಕೆ ಹೋಗ್ತಾ ಇದ್ದಾರೆ. ನನ್ನ ಮಗಳಿಗೆ ಎದ್ದಿದ್ದಾಳೆ ನೋಡಿ, ಮುಖ ಹೇಗಿದೆ ಅವಳದಂತ.
ಚಾಕ್ಲೇಟ್ खानु काय ना खानु? ಚಾಕ್ಲೇಟ್ ಅಪ್ಪ ना खानु अक्का सोनु। ಚಾಕ್ಲೇಟ್ खाव तो काय होच? काय होच? पेटम दुखच।
ಅಂಗದ ಬೇರೆ ಎಮ್ಮೆ ತಿಂದಿನ
दुखी कोनिके न खानु अक्का ಚಾಕ್ಲೇಟ್। ಉತ್ಕತ ಸೇಮ್ ನೀನು ಅತ್ ಫೋನ್ ಏಮ್ಕತೋ ಮತ್ ಖಾವೋ ಏಮ್ಕತೋ।
ಮತ್ ಖಾವೋ.
No chocolate no.
ಸೊ ಅವಳಿಗೆ ಚಾಕ್ಲೇಟ್ ತಿನ್ನೋದನ್ನು ಬಿಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಚಾಕ್ಲೇಟ್ ತಿನ್ನಬಾರ್ದು ಅಂತ ಹೇಳ್ತಾ ಇದ್ಲು. ಅದಾದಮೇಲೆ ಇವತ್ತು ಮಟನ್ ತೊಗೊಂಡು ಬಂದಿದ್ವಿ. ಮಟನ್ ರೆಸಿಪಿಯನ್ನು ಮಾಡಿ ಊಟ ಮಾಡಿ ಹೊರಗಡೆ ಹೋಗಿ ಬರೋಣ ಅಂತ. ಸೊ ಇಲ್ಲೇ ಹತ್ತಿರದಲ್ಲಿ ಒಂದು ಡ್ಯಾಮ್ ಇದೆ ಚಿಕ್ಕದು. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ ಅಂಥೇಳಿ ಬೇಗ ಬೇಗ ಊಟ ಮಾಡಿ ಹೋಗ್ತಾ ಇದ್ವಿ. ಸೊ ಇದು ಮಳೆ ಬೇರೆ ಬರೋದು ಹೋಗೋದು ಮಾಡ್ತಾ ಇತ್ತು. ಅದೊಂದು ಭಯ ಆಗ್ತಿತ್ತು. ಸೊ ಮಳೆ ಬಂದುಬಿಟ್ರೆ ಏನು ಮಾಡೋದು ಅಂಥೇಳಿ. ಆದರೂ ನನ್ನ ಮಗಳು ಇಲ್ಲ ಹೋಗೋಣ ಅಂತ ಹಠ ಹಿಡ್ದಿದ್ಲು. ಸೊ ಅವಳಿಗೋಸ್ಕರ ಆದರೂ ಹೋಗಿ ಬರೋಣ ಅಂತೇಳಿ ಬಂದಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ವಾತಾವರಣ ಆಗಿರ್ಬೋದು, ವಾಟ್ರ್ ಆಗಿರ್ಬೋದು, ನೋಡಿ ತುಂಬ ಖುಷಿ ಆಯಿತು. ನನ್ನ ಮಗಳು ಕೂಡ ಖುಷಿಪಟ್ಲು. ಅವಳಿಗೆ ನಿದ್ದೆ ಒಂದು ಟೈಮು, ಆ ಟೈಮಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ವಿ. ಹೋಗ್ತಾ ಬರ್ತಾ ಬೈಕಲ್ಲೇ ಮಲ್ಕೊಂಡೇ ಇದ್ಲು ಪಾಪ. ಆದರೂ ನಾವು ಮಳೆಯಲ್ಲಿ ಸಿಕ್ಕಾಕೊಂಡ್ವಿ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅವಳಿಗೆ ಮಳೆಯಲ್ಲಿ ಈ ಥರ ಬೈಕಲ್ಲಿ ಬಂದಿದ್ದು ಫಸ್ಟ್ ಟೈಮು. ಸೊ ನಮಗಂತೂ ಖುಷಿ ಆಗುತ್ತೆ, ಬಟ್ ಮಗು ಇರುತ್ತಲ್ಲ, ಸೊ ಅದರಿಂದ ಸ್ವಲ್ಪ ಭಯ ಆಗ್ತಿರುತ್ತೆ ಅಷ್ಟೆ. ಸೊ ಏನಪ್ಪ ವಿಷಯ ಅಂದರೆ, ಸುನಿ ಕೆಲಸನ ಬಿಡಬೇಕು ಅಂತ ಯೋಚನೆ ಮಾಡಿರೋದು ನಿಜ. ಸೊ ನಾನು ಕೂಡ ಯೋಚನೆ ಮಾಡಿ ಡಿಸೈಡ್ ಕೂಡ ಮಾಡಿದ್ದೀವಿ. ಯಾಕೆ ಅಂದರೆ ತುಂಬಾ ಕಷ್ಟ ಆಗ್ತಾಯಿದೆ, ತುಂಬಾ ಹೆವಿ ವರ್ಕ್ ಆಗ್ತಾಯಿದೆ. ಸೊ ದಿನದ ಎಲ್ಲ ಗಂಟೆಗಳು ಕೂಡ ಅದರಲ್ಲೇ ಕಾಲ ಕಳೆಯೋ ಥರ ಆಗಿಬಿಟ್ಟಿದೆ. ಅವ್ರಿಗೊಂದು ಫೋನ್ ಮಾಡೋಕ್ಕೂ ಕೂಡ ಟೈಮ್ ಇರೋದಿಲ್ಲ. ಸೊ ಈ ಥರ ನಾವು ತುಂಬಾ ಕಷ್ಟ ಆಗ್ತಿದೆ ಆ ಒಂದು ವಿಷಯದಲ್ಲಿ. ಮದುವೆಗೆ ಮುಂಚೆನೇ ಅಂದ್ಕೊಂಡಿದ್ವಿ ಏನಾದರೂ ಬಿಸ್ನೆಸ್ ಮಾಡೋಣ ನಾವು ಅಂತ. ಬಟ್ ಅದಕ್ಕೆ ಒಂದು ಸರಿಯಾದ ಟೈಮು ಕಾಲ ಕೂಡಿ ಬರಲಿ ಅಂತ ನಾವು ಅಂದ್ಕೊಂಡು ಸುಮ್ಮನೆ ಇದ್ವಿ. ಆದರೆ ಅದು ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲದಕ್ಕೂ ದೇವರೇ ಕಾರಣ ಅಂತಾರಲ್ಲ, ಹಾಗಾಗಿ ಅಂದರೆ ಮದುವೆ ಆದ ತಕ್ಷಣ ನಾನು ಕನ್ಸೀವ್ ಆದೆ, ಅದಾದಮೇಲೆ ಮಗು ಹುಟ್ಟಿತು. ಸೊ ಈ ಟೈಮಲ್ಲಿ ಆಗೋದೇ ಇಲ್ಲ ಬಿಡು ಅಂತ ಅಂದ್ಕೊಂಡೇ ಇದ್ವಿ. ಆದರೆ ಈಗೀಗ ನೋಡ್ತಾ ಇದ್ದರೆ ತುಂಬಾ ಕಷ್ಟ ಆಗ್ತಾಯಿದೆ. ಅವ್ರಿಗೆ ರಜೆ ಕೂಡ ಇರೋದಿಲ್ಲ, 24 ತಾಸು ಅದೇ ಇದರಲ್ಲಿ ಇರಬೇಕಾಗತ್ತೆ. ಅಲ್ಲಿ ನಮ್ಮ ಏನಂತಾರೆ, ನಮ್ಮ ಸಮಯ, ನಮ್ಮ ತಾಳ್ಮೆ, ನಮ್ಮಲ್ಲಿರುವಂಥ ಕೌಶಲ್ಯ ಎಲ್ಲವನ್ನು ಅಲ್ಲೇ ವ್ಯರ್ಥ ಮಾಡ್ತಾ ಇದ್ದರೆ, ಸೊ ಅದಕ್ಕೆ ಒಂದು ಸರಿಯಾಗಿ ಪ್ರತಿಫಲ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಸಿಗ್ತಾ ಇದ್ದರೆ ಸೊ ಹೇಗೋ ಇರ್ಬೋದು. ಬಟ್ ಅಲ್ಲಿ ತುಂಬಾ ಹೆವಿ ವರ್ಕ್ ಆಗ್ತಾಯಿದೆ, ಎಲ್ಲವೂ ಕಷ್ಟ ಆಗ್ತಾಯಿದೆ. ಅಲ್ಲಿ ಯಾಕೆ ವೇಸ್ಟ್ ಮಾಡೋದು? ಸೊ ನಮ್ಮದೇ ಆದ ಸ್ವಂತ ಬಿಸ್ನೆಸ್ ಇದ್ದರೆ ಅಲ್ಲಿ ನಮ್ಮ ಒಂದು ಯೋಚನೆಗಳು, ನಮ್ಮದೇ ಆದ ಎಲ್ಲ ಕೆಲಸಗಳನ್ನು ನಾವೇ ಮಾಡ್ಕೋಬಹುದು. ಹಾಗೆ ಸೊ ಈ ಥರ ಅಲ್ಲಿ ಖರ್ಚು ಮಾಡಿದ್ರೆ ನಮ್ಮ ಶಕ್ತಿಯನ್ನು ಹೆಲ್ಪ್ ಆಗುತ್ತೆ ನಮಗೇನೆ, ನಾವು ಒಂದೆರಡು ಜನರಿಗೆ ಕೆಲಸ ಕೂಡ ಕೊಡ್ಬೋದು ಅನ್ನೋ ಒಂದು ಯೋಚನೆ ಸೊ ಮೊದಲಿಂದನೂ ಇತ್ತು. ಈಗ ಯಾವ ಬಿಸ್ನೆಸ್ ಮಾಡಿದರೆ ನಮಗೆ ಚೆನ್ನಾಗಿ ಆಗುತ್ತೆ ಅಥವಾ ನಮಗೆ ಯಾವ್ದು ಸೂಟ್ ಆಗುತ್ತೆ, ಎಷ್ಟು ಬಂಡವಾಳ ಅಥವಾ ಇದ್ರ ಬಗ್ಗೆ ಎಲ್ಲ ತುಂಬಾ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಅನುಭವ ಅಂತೂ ಝೀರೋ ಅಂತ ಹೇಳ್ಬೋದು.
ಆದರೂ ಪರವಾಗಿಲ್ಲ, ಮಾಡೋಣ ಅಂತ ಒಂದು ಉದ್ದೇಶದಿಂದ ಅಂದ್ಕೊಂಡು ಡಿಸೈಡ್ ಕೂಡ ಮಾಡಿದ್ದೀವಿ. ಆದರೆ ಯಾವ ಬಿಸ್ನೆಸ್ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ಯೋಚನೆ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, ನನ್ನ ತಲೆಯಲ್ಲಿ ಫುಲ್ ಇದೇ ತುಂಬ್ಕೊಂಡ್ಬಿಟ್ಟಿದೆ, ಏನು ನೆಕ್ಸ್ಟ್, ಏನು ಮುಂದೆ ಏನು ಮಾಡೋದು, ಯಾವ ಬಿಸ್ನೆಸ್ ಮಾಡೋದು, ಸರಿಯಾದ ಟೈಮ್ ಯಾವುದು ಕೆಲಸ ಬಿಡೋದಕ್ಕೆ ಅಂತ ಡಿಸೈಡ್ ಎಲ್ಲ ಆಗಿದೆ. ಬಟ್ ಸಮಯ ಅನ್ನೋದು ಒಂದು ಬೇಕಲ್ವ? ಸೊ ಅದಕ್ಕೆ ನಾವು ಯೋಚನೆ ಮಾಡ್ತಾ ಇದ್ವಿ. ಸೊ ಇದಂತೂ ನನ್ನ ತುಂಬ ತಲೆ ಕೆಡಿಸ್ಬಿಟ್ಟಿದೆ. ಸೊ ಯಾವ ವಿಷಯಕ್ಕೂ ನಾನು ಸದ್ಯಕ್ಕೆ ಬೇಡ, ಯಾವ ಯೂಟ್ಯೂಬ್ ಬೇಡ, ಏನು ಬೇಡ ಅಂತ ಬರೀ ಇದೇ ಒಂದು ಯೋಚನೆಯಲ್ಲೇ ಮುಳುಗಿದ್ದೆ. ಸೊ ಹಾಗಾಗಿ ನಿಮಗೂ ಏನಾದರೂ ನಿಮ್ಮ ಅನಿಸಿಕೆಗಳಿದ್ದರೆ ಕಮೆಂಟ್ ಮಾಡಿ, ಯಾವ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಹೇಗೆ ಏನು ಮಾಡ್ಬೋದು ಅಂತ ಏನಾದರೂ ಒಂದು ಐಡಿಯಾ ಕೊಡೋದಿದ್ದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಮುಂದೆ ನೀವು ನಮ್ಮ ವೀಡಿಯೋಗಳನ್ನು ಹೀಗೆ ನೋಡ್ತಾ ಇರಿ. ಯಾವ ಬಿಸ್ನೆಸ್ಸನ್ನು ಮಾಡಿದ್ವಿ ಅಥವಾ ಹೇಗೆ ಏನೆಲ್ಲ ಆಯಿತು ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ಮಾಡಿದೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡ್ಬೋದು, ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತಿನ್ನು ಯಾವ ಥರ ವಿಡಿಯೋಗಳು ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.